ಸ್ನೇಹಿತರೆ ನಮಸ್ಕಾರ. ಕಳೆದ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು ಮಂಡ್ಯ ಜಿಲ್ಲೆಯಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಾವು ನೀವೆಲ್ಲರೂ ಕೂಡ ಕಣ್ಣು ತುಂಬಿಕೊಂಡಿದ್ದೀವಿ. ಮೂವತ್ತು ವರ್ಷಗಳ ನಂತರ ನಮ್ಮ ಜಿಲ್ಲೆಯಲ್ಲಿ ಈ ಸಾಹಿತ್ಯ ಸಮ್ಮೇಳನವನ್ನು ಮಾಡಿದ್ವಿ. ಈ ಸಮ್ಮೇಳನ ಅಭೂತಪೂರ್ವವಾದಂಥ ಯಶಸ್ಸನ್ನು ಕಾಣ್ತು. ಇದು ಎಲ್ಲ ಸಾವಿರಾರು ಲಕ್ಷಾಂತರ ಕನ್ನಡ ಮನಸ್ಸುಗಳ ಒಂದು ಸಹಕಾರದೊಂದಿಗೆ ಅಭೂತಪೂರ್ವವಾದ ಯಶಸ್ಸನ್ನು ನಾವು ಕಂಡಿದ್ದೇವೆ. ಆದರೆ ಒಂದು ವಿಷಯ ಇಲ್ಲಿ ಗಮನಿಸಬೇಕಾಗೋದು ಏನಂತಂದರೆ, ನಾವು ಸಮ್ಮೇಳನ ಯಶಸ್ವಿಯನ್ನು ಮಾಡಿದ್ವಿ, ಆದರೆ ಸಮ್ಮೇಳನ ಆದಮೇಲೆ ಈ ಯಶಸ್ವಿಗೆ ಕಾರಣರಾದಂಥವ್ರನ್ನ ಒಂದು ಕೃತಜ್ಞತವಾಗಿ ಗೌರವಿಸಬೇಕಾದದ್ದು ನಮ್ಮ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷರಾದಂಥ ಯುತ ಮಹೇಶ್ ಜೋಶಿ ಅವರು ಮಾಡಬೇಕಾಗಿತ್ತು. ಆದರೆ ಅವರು ಅದಾವುದು ಮಾಡಲಿಲ್ಲ. ನೋಡಿ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಎಲ್ಲ ಈ ಸಮ್ಮೇಳನಕ್ಕೆ ದುಡಿದವ್ರಿಗೆಲ್ಲರಿಗೂ ಕೂಡ ಒಂದು ಕೃತಜ್ಞತೆ ಸಭೆ ಮಾಡ್ತಾರೆ. ಆದರೆ ರಾಜ್ಯಾಧ್ಯಕ್ಷರಾದಂಥ ಮಹೇಶ್ ಜೋಶಿ ಅವರು ಯಾವುದೇ ಸಭೆ ಸಮಾರಂಭ ಮಾಡೋದಿಲ್ಲ. ಸಮ್ಮೇಳನ ಮುಗಿದ ಮಾರನೆಗೆ ಏನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕಮಿಟಿ ಏನಿತ್ತು ಅದರ ಸಂಚಾಲಕರ ಆದಿಯಾಗಿ ಕೆಲವರೆಲ್ಲರೂ ಪದಾಧಿಕಾರಿಗಳನ್ನ ಅವರು ರದ್ದುಗೊಳಿಸ್ತಾರೆ. ಈ ತರಾತುರಿಯಲ್ಲಿ ಮಾಡುವಂಥದ್ದೇನಿತ್ತು? ಅವರು ಒಂದು ವಾರಗಳ ಕಾಲ ಇಲ್ಲೇ ಮಂಡ್ಯದಲ್ಲೇ ಇದ್ದು ಇದಕ್ಕೆ ಏನು ನಾವು ಇಪ್ಪತ್ತೆಂಟು ಸಮಿತಿಗಳನ್ನ ಮಾಡ್ಕೊಂಡಿದ್ವಿ. ಸುಮಾರು ಒಂದು ಸಾವಿರದಕ್ಕೂ ಹೆಚ್ಚು ಜನ ಇಪ್ಪತ್ತೆಂಟು ಸಮಿತಿಗಳಲ್ಲಿ ಅವರೇ ಆದ ಕೆಲಸಗಳನ್ನ ಮಾಡ್ತಾ ಹಗಲು ರಾತ್ರಿ ಅಂತ ಅಂದೇ ದುಡಿದಿದ್ದಾರೆ. ಅವರೆಲ್ಲರನ್ನು ಕರೆದಿ ಒಂದು ಕೃತಜ್ಞತಾ ಸಭೆ ಮಾಡಿ ಆನಂತರ ಇವರು ಏನು ಬೇಕಾದ್ರೂ ಮಾಡ್ಕೋಬೋದಾಗಿತ್ತು. ಆದರೆ ಯಾಕೆ ತರಾತುರಿಲಿ ಇವರು ಈ ಜಿಲ್ಲಾ ಕಮಿಟಿಯನ್ನು ರದ್ದುಗೊಳಿಸೋದು ಅಂತ ಅನ್ನೋದು ಒಂದು ನಮ್ಮದು ಪ್ರಶ್ನೆ ಇದೆ. ಇನ್ನೊಂದು, ಈ ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನಕ್ಕೆ ಈಗಾಗಲೇ ಸರ್ಕಾರ ಇಪ್ಪತ್ತೈದು ಕೋಟಿಯನ್ನು ಮಂಜೂರು ಮಾಡಿದೆ. ಮತ್ತು ಈಗಾಗಲೇ ಸರ್ಕಾರಿ ನೌಕರರು ಒಂದು ದಿನದ ಭತ್ಯೆ ಅಂತೇಳಿ ಅವರು ಕೂಡ ಒಂದಷ್ಟು ಕೊಟ್ಟಿದ್ದಾರೆ. ಸುಮಾರು ಮೂವತ್ತರಿಂದ ಮೂವತ್ತೊಂದು ಕೋಟಿಯಷ್ಟು ಹಣವನ್ನು ಈಗಾಗಲೇ ಕೊಟ್ಟಿದ್ದಾರೆ. ಅದು ಏನು ನಮ್ಮ ಜನರ ತೆರಿಗೆ ಹಣವನ್ನು ಕೊಟ್ಟಿದ್ದಾರೆ. ಇದನ್ನು ಮಹೇಶ್ ಜೋಶಿಯವರು ನಾವು ಎಷ್ಟು ಖರ್ಚು ಮಾಡಿದ್ವಿ, ಇನ್ನೂ ಎಷ್ಟು ಕೊಡಬೇಕು, ಇನ್ನೂ ಎಷ್ಟು ಕೊಡಬೇಕು ಅಂತ ಸಾರ್ವಜನಿಕವಾಗಿ ಲೆಕ್ಕ ಕೊಡಬೇಕು. ಅದನ್ನು ಕೊಟ್ಟಿದ್ದಾರಾ? ಕೊಟ್ಟಿಲ್ಲ. ಕೊಡಬೇಕಾಗಿತ್ತು. ಮಂಡ್ಯದಲ್ಲಿ ಮಧುರ ಮಧುರವಿ ಮಂಜುಳಗಾನ ಅಂತೇಳಿ ಕಾರ್ಯಕ್ರಮವನ್ನು ಮಾಡ್ತಾರೆ. ಈ ಕಾರ್ಯಕ್ರಮವನ್ನು ನಮ್ಮ ಸ್ಥಳೀಯ ಕಲಾವಿದರನ್ನ ಸೇರಿಸ್ಕೊಂಡು ಒಂದು ಕಾರ್ಯಕ್ರಮ ಮಾಡ್ತಾರೆ. ಆ ಕಾರ್ಯಕ್ರಮವನ್ನು ಸರ್ಕಾರಿ ಸ್ವಾಮ್ಯದಲ್ಲಿರ್ತಕ್ಕಂಥ ಚಂದನ ವಾಹಿನಿಯಲ್ಲಿ ಪ್ರಸಾರ ಮಾಡಲಿಕ್ಕೆ ಮಹೇಶ್ ಜೋಶಿಯವರು ಇವರೇ ಆರರಿಂದ ಏಳು ಲಕ್ಷ ಹಣವನ್ನು ಕೊಡ್ತಾರೆ ಅಂತಂದರೆ ಇದೆಷ್ಟು ಸರಿ? ಚಂದನ ವಾಹಿನಿಯರು ನಾಡಿನುಡಿಗಾಗಿ ಹಗಲಿರುಳು ಪ್ರಸಾರ ಮಾಡ್ತಿರ್ತಕ್ಕಂಥ ಒಂದು ಚಾನಲ್ನವ್ರಿಗೆ ಇವರು ಹಣ ಕೊಟ್ಟಿದ್ದು ಎಷ್ಟು ಸರಿ? ಇದು ಚಂದನ ವಾಹಿನಿಗೆ ಇವರು ಇಷ್ಟು ಹಣವನ್ನು ಕೊಡುವಂಥ ಅವಶ್ಯಕತೆ ಏನಿತ್ತು? ಆದರೆ ಇದ್ರ ಹಿಂದೆ ಆರ್ಥಿಕ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಮತ್ತೆ ಇನ್ನೊಂದು, ಇವರು ವಿದೇಶದಲ್ಲಿರ್ತಕ್ಕಂಥ ಕನ್ನಡಿಗರನ್ನ ಸಮ್ಮೇಳನಕ್ಕೆ ಕರೆತರ್ತೀನಿ ಅಂತೇಳಿ ಹದಿನೆಂಟು ದೇಶಗಳನ್ನ ಇವರು ಪ್ರವಾಸ ಮಾಡ್ತಾರೆ. ಯಾರ ಹಣದಲ್ಲಿ ಇವರು ಪ್ರವಾಸ ಮಾಡಿದ್ರು, ಮತ್ತೆ ಬಂದಂಥ ವಿದೇಶ ಕನ್ನಡಿಗರಿಗೆ ಇವರು ಏನು ಸನ್ಮಾನವನ್ನು ಮಾಡಿದ್ರು, ಅವ್ರಿಗೆ ಯಾವ ರೀತಿ ಕೃತಜ್ಞತೆ ಸಲ್ಲಿಸಿದ್ರು, ಅದನ್ನು ಕೂಡ ಹೇಳ್ಬೇಕು.
ಆಗಲಿ ಅಂತೇಳಿ ಇಲ್ಲಿ ಸಮ್ಮೇಳನದೊಳಗಡೆ ಹಲವಾರು ಎಷ್ಟೋ ಸಮಸ್ಯೆಗಳು ಬಂತು, ಯಾರು ಕೂಡ ಪ್ರಶ್ನೆ ಮಾಡಲಿಲ್ಲ. ಯಾಕೆ ಪ್ರಶ್ನೆ ಮಾಡಲಿಲ್ಲ? ನೆಲ ಜಲ ಭಾಷೆ ಅಂತಂದರೆ ನಮ್ಮ ಮಂಡ್ಯ ಜನರು ತುಂಬ ಭಾವನಾತ್ಮಕವಾಗಿರ್ತಕ್ಕಂಥ ಜನ. ನಮ್ಮ ಮೂವತ್ತು ವರ್ಷ ಆದ ನಂತರ ನಮ್ಮ ಜಿಲ್ಲೆಯಲ್ಲಿ ಸಮ್ಮೇಳನ ನಡೀತದೆ. ಆ ಸಮ್ಮೇಳನ ಯಶಸ್ವಿ ಆಗಬೇಕು, ಎಲ್ಲೂ ಚ್ಯುತಿ ಬರಬಾರ್ದು ಅಂತೇಳಿ ಯಾರಿಗೆ ಎಷ್ಟೇ ಅವಮಾನ ತಾಪಮಾನ ಏನೇ ಆದರೂ ಕೂಡ ಯಾರು ಕೂಡ ಪ್ರಶ್ನೆ ಮಾಡಿಲ್ಲ. ಈ ಮುಗ್ಧತೆಯನ್ನು, ಈ ಒಳ್ಳೆತನವನ್ನು ಜೋಶಿಯವರು ದುರ್ಬಲ ಅಂತೇಳಿ ಅವರು ಪರಿಗಣಿಸಿದ್ದಾರೆ. ಹಾಗಾಗಿ ಕೂಡಲೇ ಮಹೇಶ್ ಜೋಶಿಯವರು ಮಂಡ್ಯಕ್ಕೆ ಬಂದು ಈ ಎಲ್ಲ ಲೋಪದೋಷಗಳನ್ನ ಅವರು ಸರಿಪಡಿಸ್ಬೇಕು. ಅವರಿಂದ ಏನೆಲ್ಲ ತಪ್ಪುಗಳು ನಡೆದಿದೆ, ಈಗ ಏಕಾಏಕಿ ಕಮಿಟಿನ ರದ್ದು ಮಾಡಿಸಿರೋದು ಅದನ್ನು ಕೂಡ ಅವರು ಸರಿ ಸರಿಪಡಿಸ್ಬೇಕು. ಮತ್ತು ಯಾತಕ್ಕಾಗಿ ರದ್ದು ಮಾಡಿದ್ರೆ ಅಂತೇಳಿ ಅದ್ರ ಕಾರಣ ಕೊಡಬೇಕು. ಯಾಕೆ ಅಂತಂದರೆ ಅವರು ರದ್ದು ಮಾಡಿರೋ ಹಿಂದೆ ತುಂಬ ಆರ್ಥಿಕ ಆರೋಪಗಳು ಕೇಳಿ ಬರ್ತಾ ಇದೆ. ಅದಕ್ಕೆ ಅವರು ಸ್ಪಷ್ಟನೆ ಕೊಡಬೇಕು. ಅವರು ಮಂಡ್ಯಕ್ಕೆ ಬಂದು ಸ್ಪಷ್ಟನೆ ಕೊಡ್ದೇನೆ ಇದೇ ಥರ ಅವರೇನು ಮುಂದುವರಿತು ಅಂತಂದರೆ ಇದರ ಹೋರಾಟ ಸ್ವರೂಪವಾಗಿ ಇದು ಮುಂದೆ ಮಾರ್ಪಡ್ತದೆ ಅಂತೇಳಿ ಇಷ್ಟಪಡ್ತೀನಿ ನಾನು.